Power star Puneeth Rajkumar, Rachita Ram, Anupama ನಟಿಸಿರುವ natasarvabhouma cinema ಇದೇ ಭಾನುವಾರದಂದು ಯಶಸ್ವಿಯಾಗಿ ಇಪ್ಪತ್ತೈದನೇ ದಿನಕ್ಕೆ ಕಾಲಿಡ್ತಾ ಇದೆ. ಈ ಖುಷಿಯ ಸಂದರ್ಭದಲ್ಲಿ ಚಿತ್ರತಂಡದವರು ವಿಜಯಯಾತ್ರೆಯನ್ನ ಕೈಗೊಂಡಿದ್ದಾರೆ. ಮಾರ್ಚ್ ಮೂರು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಹಾವೇರಿ, ಹನ್ನೊಂದು ಮೂವತ್ತಕ್ಕೆ ರಾಣೆಬೆನ್ನೂರು, ಮಧ್ಯಾಹ್ನ ಒಂದು ಗಂಟೆಗೆ ದಾವಣಗೆರೆ, ಎರಡು ಮೂವತ್ತಕ್ಕೆ ಚಿತ್ರದುರ್ಗ, ಮೂರು ಮೂವತ್ತಕ್ಕೆ ಹಿರಿಯೂರು, ಸಂಜೆ ನಾಲ್ಕು ಮೂವತ್ತಕ್ಕೆ ಶಿರಾ, ಐದು ಮೂವತ್ತಕ್ಕೆ ತುಮಕೂರು ಚಿತ್ರಮಂದಿರಗಳಿಗೆ ಪುನೀತ್ ರಾಜ್ಕುಮಾರ್ ಮತ್ತು ಚಿತ್ರತಂಡ ಭೇಟಿ ನೀಡಲಿದ್ದಾರೆ. ಈ ಬಗ್ಗೆ ನಿರ್ದೇಶಕ ಪವನ್ ಒಡೆಯರ್ ಸೆಲ್ಫಿ ವಿಡಿಯೋ ಮೂಲಕ ಅಭಿಮಾನಿಗಳಿಗೆ ಹೇಳಿದ್ದಾರೆ. ಬರುವ ಮಾರ್ಚ್ ಮೂರರಂದು ನಮ್ಮ ಸಿನಿಮಾ ಯಶಸ್ವಿಯಾಗಿ ಇಪ್ಪತ್ತೈದು ದಿನಗಳನ್ನು ಪೂರೈಸಲಿದೆ. ಈ ಸಂತೋಷದ ಕ್ಷಣಗಳನ್ನು ನಿಮ್ಮೊಟ್ಟಿಗೆ ಕಳೆಯಬೇಕು. ಹೀಗಾಗಿ ನಾವು ಹೇಳಿದ ಸಮಯಕ್ಕೆ ನಿಮ್ಮ ಊರಿಗೆ ಬರಲಿದ್ದೇವೆ. ಅಪ್ಪುನ ಒಂದ್ಸಾರಿ ಕಣ್ಣಾರೆ ನೋಡ್ಬೇಕು ಅಂತ ಬೆಂಗಳೂರುವರೆಗೆ ಬರುವ ಈ ಎಲ್ಲಾ ಜಿಲ್ಲೆಯ ಅಪ್ಪು ಅಭಿಮಾನಿಗಳು ತಮ್ಮ ಊರಲ್ಲೇ ಅಪ್ಪುನ ಕಣ್ತುಂಬಿಸಿಕೊಳ್ಬಹುದು. ಈಗಾಗಲೇ ಈ ಸಿನಿಮಾ ಯಶಸ್ವಿಯಾಗಿ ಪ್ರದರ್ಶನಗೊಳ್ಳುತ್ತಿದ್ದು ಮೂರ್ನಾಲ್ಕು ಅವತಾರಗಳಲ್ಲಿ ಅಪ್ಪು ಕಮಾಲ್ ಮಾಡಿದ್ದಾರೆ. ಚಿತ್ರದ ಹಾಡುಗಳು ಸಹ ಹಿಟ್ಟಾಗಿದ್ದು ಈ ವರ್ಷದ ಬ್ಲಾಕ್ ಬಾಸ್ಟರ್ ಸಿನಿಮಾ ಎನಿಸಿಕೊಂಡಿದೆ. ಹೀಗಾಗಿ ಚಿತ್ರತಂಡದವರು ಈಗಾಗಲೇ ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಮೈಸೂರು, ಮಂಗಳೂರಿನ ಚಿತ್ರಮಂದಿರಗಳಿಗೆ ಭೇಟಿ ನೀಡಿದ್ದಾರೆ. ಸಾವಿರಾರು ಅಭಿಮಾನಿಗಳು ಅಪ್ಪುನ ನೋಡಿ ಸೆಲ್ಫಿ ತಕ್ಕೊಂಡು ಖುಷಿ ಪಟ್ಟಿದ್ದಾರೆ. ಈಗ ಆ ವಿಜಯಯಾತ್ರೆ ಮುಂದುವರೆದಿದ್ದು ಬರುವ ಮಾರ್ಚ್ ಮೂರರಂದು ಉತ್ತರ ಕರ್ನಾಟಕದ ಹಾವೇರಿ, ರಾಣೆಬೆನ್ನೂರು, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು ಸೇರಿದಂತೆ ಎಲ್ಲಾ ಕಡೆಗಳಲ್ಲೂ ಚಿತ್ರತಂಡ ಪ್ರಯಾಣ ಬೆಳೆಸಲಿದೆ.